To Ankush Technical. ಇವತ್ತಿನ ವಿಡಿಯೋ Elon Musk ಅವರ ಜೀವನ ಚರಿತ್ರೆ, ಅವರ ಸಾಧನೆ ಬಗ್ಗೆ ಇರುತ್ತದೆ. Elon Musk, Grok AI, SpaceX, Trump ಅವರ ಬೆಂಬಲದೊಂದಿಗೆ ಒಂದು ಉತ್ತಮ ಕ್ರಾಂತಿಕಾರಿ ಉದ್ಯಮಿಯಾಗಿ ಬೆಳೆದಿದ್ದಾರೆ. ಸ್ನೇಹಿತರೆ, Elon Musk ಅವರ ಕತೆ ಮಕ್ಕಳ ಪ್ರೇರಣೆಯಾಗಿ ಮತ್ತು ಯುಗಾಂತ ಬದಲಾವಣೆಯಾಗಿ ಪರಿಣಮಿಸಿದೆ. SpaceX, Tesla, Grok AI ಎಲ್ಲವೂ ಒಂದು ವ್ಯಕ್ತಿಯ ಕನಸು. ಆದರೆ ಇತ್ತೀಚೆಗೆ ಅವರ ರಾಜಕೀಯ ಬೆಂಬಲ, ಗ್ರೋಕ್ ಎಐನ ವಿವಾದಿತ ಪೋಸ್ಟ್ಗಳು ಎಲ್ಲವೂ ಚರ್ಚೆಗೆ ಗ್ರಾಸವಾಗಿದೆ. ಮಂಗಳ ಗ್ರಹಕ್ಕೆ ಹೋಗುವ ಯೋಜನೆ ಹಾಕಿಕೊಂಡಿದ್ದಾರೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Elon Musk 1971ರಲ್ಲಿ ದಕ್ಷಿಣ ಆಫ್ರಿಕಾದ ಪಿಟೋ ಎಂಬಲ್ಲಿ ಜನಿಸಿದರು. 12ನೇ ವಯಸ್ಸಿನಲ್ಲಿ ತಾನೇ ವಿಡಿಯೋ ಗೇಮ್ ಡಿಸೈನ್ ಮಾಡಿದವನು. ಅವನು ಪೆನ್ಸಿಲ್ವೇನಿಯಾ ಯೂನಿವರ್ಸಿಟಿಯಲ್ಲಿ ಫಿಸಿಕ್ಸ್ ಮತ್ತು ಎಕನಾಮಿಕ್ಸ್ ಓದಿದವರು. ಮಸ್ಕರ್ ಮೊದಲ ಕಂಪನಿ ಜಿಪ್ಟು ಅನ್ನು ಕ್ಯಾಂಪಕ್ ಕಂಪನಿ $300 ಮಿಲಿಯನ್ ಖರೀದಿಸಿತು. ನಂತರ ಎಕ್ಸ್ ಕಾಮ್ ಎಂಬ ಆನ್ಲೈನ್ ಬ್ಯಾಂಕಿಂಗ್ ಸಂಸ್ಥೆ ಆರಂಭಿಸಿ ಅದು ಪೇಪಲ್ ಆಗಿ ಬೆಳೆಯಿತು. ಇಬೇ ಅದನ್ನು $1.5 ಬಿಲಿಯನ್ಗೆ ಖರೀದಿಸಿತು. ಭವಿಷ್ಯದ ನಿರ್ಮಾಪಕ. 2002ರಲ್ಲಿ ಸ್ಪೇಸ್ಎಕ್ಸ್ ಸ್ಥಾಪಿಸಿ ಮಂಗಳ ಗ್ರಹದವರೆಗೆ ಮಾನವನನ್ನು ಕಳಿಸೋಣ ಎಂದು ಕನಸು ಕಂಡವರು. ಟೆಸ್ಲಾ ಮೂಲಕ ಎಲೆಕ್ಟ್ರಿಕ್ ಕಾರುಗಳ ರೆವಲ್ಯೂಷನ್ ತಂದರು. ನ್ಯೂರಲಿಂಕ್ ಮೂಲಕ ಮಾನವ ಮೆದುಳಿಗೆ ಚಿಪ್ ಜೋಡಿಸಲು ಪ್ರಯತ್ನಪಟ್ಟರು. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Grok AI ಮತ್ತು ವಿವಾದಾತ್ಮಕ ಹೇಳಿಕೆಗಳು. Grok AI ಅನ್ನು ತಂದರು. ಎಲಾನ್ ಮಸ್ಕರ ಹೊಸ ಎಐ ಚಾಟ್ಬಾಟ್ ಟ್ವಿಟರ್ಎಕ್ಸ್ನಲ್ಲಿ ಲೈವ್ ಕೆಲವೊಮ್ಮೆ ವಿವಾದಾತ್ಮಕ ಉತ್ತರಗಳು ಜನರ ಶಂಕೆಗೆ ದೂಡಿವೆ. ಈ ತರ Grok AI lessons to ಯಂಗಸ್ಟರಿಗೆ ದಾರಿದೀಪವಾಗಿದೆ.
Elon ಮಸ್ಕರಿಗೆ ಡೊನಾಲ್ಡ್ ಟ್ರಂಪ್ ಅವರ ರಾಜಕೀಯ ಬೆಂಬಲ ಸಿಕ್ಕಿದೆ. ಡೊನಾಲ್ಡ್ ಟ್ರಂಪ್ ಪರೋಕ್ಷ ಬೆಂಬಲ ತೋರಿಸುತ್ತಿದ್ದಾರೆ. ಅವರ ಟ್ವೀಟ್ಗಳಲ್ಲೂ ಇದು ಸ್ಪಷ್ಟವಾಗಿದೆ. ಫ್ರೀ ಸ್ಪೀಚ್ ಆಗಿ ಜೋರಾಗಿ ಮಾತಾಡುತ್ತಾರೆ. ಆದರೆ ಇದು ಕೆಲವರಿಗೆ ದ್ವೇಷ ಪ್ರಚಾರಗಂತೂ ಆಗ್ತಾ ಇದೆಯೇ? ಎಲಾನ್ ಮಾಸ್ಕ್ ಇತ್ತೀಚಿನ ಫೋರ್ಬ್ಸ್ ಲೆಕ್ಕಾಚಾರ ಪ್ರಕಾರ ಪ್ರಪಂಚದ ಮೊದಲನೇ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಅವರ ಸಂಪತ್ತು ಸುಮಾರು $200 ಬಿಲಿಯನ್ ಇದೆ. Tesla, SpaceX, Neuralink, Boring Company ಎಲ್ಲದರಲ್ಲೂ ಶೇರ್ ಹೋಲ್ಡರ್ ಆಗಿದ್ದಾರೆ. ಎಲಾನ್ ಮಾಸ್ಕ್ ಒಬ್ಬ ವಿಜ್ಞಾನ ಪ್ರಿಯ ಉದ್ಯಮಿ. ಆದರೆ ಕೆಲವೊಮ್ಮೆ ತನ್ನ ಟ್ವೀಟ್ಗಳ ಮೂಲಕ ಜನರ ವಿರೋಧಕ್ಕೂ ಗುರಿಯಾಗುತ್ತಾರೆ. Grok AI ಅವರ ಹೊಸ ಸಾಹಸ, ಇವರ AI ಭವಿಷ್ಯವನ್ನೇ ಬದಲಾಯಿಸಬಹುದಾ ಅಥವಾ ಸಮಸ್ಯೆಗೆ ಕಾರಣವಾಗಬಹುದಾ ನೋಡಬೇಕಾಗಿದೆ. ನೀವು ಎಲಾನ್ ಮಾಸ್ಕ್ ಬಗ್ಗೆ ಏನು ಅರ್ಥ ಮಾಡಿಕೊಂಡಿದ್ದೀರಿ? ಅವರ ಸಾಧನೆ ಬಹಳ ಹೆಚ್ಚು. ಸ್ಪೇಸ್ಎಕ್ಸ್ ಆಗಲಿ, Grok AI ಆಗಲಿ ಸದ್ದು ಮಾಡುತ್ತೇವೆ. ಸದ್ಯದರಲ್ಲಿ ಅವರು ರಾಜಕೀಯ ಪವಾಡಗಳ ಮೂಲಕ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದಾರೆ. ತಮ್ಮ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಈ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಅಂಕುಶ್ ಟೆಕ್ನಿಕಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.